Hi friends, welcome back to my YouTube channel, Arpitha Dilip YouTube channel. ನೀವು ನಿನ್ನೆ ವ್ಲಾಗಲ್ಲಿ ನೋಡಿರ್ತೀರ ಅನ್ಕೊತೀನಿ, ಬ್ಯಾಂಗ್ಳೂರ್ಗೆ ಹೋಗ್ಬೇಕು ಅಂತ ಹೇಳಿದೆ. ಸೊ ಈಗ ಎಲ್ಲ ಪ್ಯಾಕ್ ಮಾಡಿಕೊಂಡು ನನ್ನ ಮಗಳನ್ನು ರೆಡಿ ಮಾಡ್ಕೊಂಡು ಅವಳು ಫುಲ್ ಮಲ್ಕೊಂಡ್ಬಿಟ್ಟಿದ್ದಾಳೆ ನಿದ್ದೆ ಬಂದು. ಸೊ ಹೊರಡ್ತಾ ಇದ್ದೀವಿ. ಹೊರಡ್ತಾ ಏನೇನಾಗುತ್ತೆ, ರೆಸಾರ್ಟು ಫುಲ್ಲು ವೀಡಿಯೋ ಎಲ್ಲ ನಿಮಗೆ ಅಪ್ಡೇಟ್ ಕೊಡ್ತೀನಿ. ಪ್ಲೀಸ್ ಅಲ್ಲಿವರೆಗೂ ಮಿಸ್ ಮಾಡದೆ ನನ್ನ ವೀಡಿಯೋ ನೋಡಿ. ಮಳೆ ಬರಂಗಿದೆ ಅಲ್ವಾ?
ಮಳೆ ಬರ್ತಾ ಇದೆ ಲೈಟಾಗಿ.
ಬರ್ತೈತೆ. ಹೋಗ್ತಾ ನನ್ನ ನಾದಿನಿ ಮಕ್ಕಳನ್ನು ಪಿಕ್ ಮಾಡಿದ್ವಿ. ಎಲ್ಲಿಗೆ ಹೋಗ್ತಾ ಇದೀವಿ ಹೇಳಿ?
ಎಲ್ಲಿಗೆ?
ಎಲ್ಲಿಗೆ ಈಗ ಹೋಗ್ತಾ ಇರೋದು?
ರೆಸಾರ್ಟ್.
ರೆಸಾರ್ಟ್ಗ? ಏನಕ್ಕೆ?
ಮದ್ವೆಗೆ.
ಮದ್ವೆನಾ? ಯಾರ್ದು?
ಚಿಕ್ಕಿ.
ಹೋಗ್ತಾ ಇರ್ಬೇಕಾದ್ರೆ ವೆದರ್ ಮಾತ್ರ ಸಖತ್ತಾಗಿತ್ತು, ಫುಲ್ ಮಳೆ ಬರ್ತಾ ಇತ್ತು. ಫೈನಲಿ ರೆಸಾರ್ಟ್ ಬಂದ್ವಿ. ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಇದ್ದರು. ರೆಕಾರ್ಡ್ ಆಗ್ತಿದ್ಯಾ?
Hi friends, welcome back to my YouTube channel, Arpita Dilip Kumar YouTube channel.
Arpita YouTube channel.
ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ.
ಫೈನಲಿ ರೆಸಾರ್ಟ್ ಬಂದ್ವಿ.
ಹಾ, ಹೇಳು.
ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಇಲ್ಲೇ ಇದೀವಿ, ನೋಡ್ತಾ ಇದ್ದೀರಾ. ಇವರು ನಮ್ಮ ನಾಲ್ಕನೇ ಅತ್ತೆ, ದ್ರಾಕ್ಷಿ ಆಂಟಿ ಅಂತ ನಾವು ಆಂಟಿ ಅಂತ ಕರಿತೀವಿ.
ಯಾಕಂದ್ರೆ ತರ್ಕ
ಅವರ ಮಗಳು ರಂಜು,
ದತ್ತು ಮಗಳು.
ಇವರು ನಮ್ಮ ಅತ್ತೆ. ಲಾಸ್ಟ್ ವಿಡಿಯೋದಲ್ಲಿ ನೋಡಿದೀರಾ ಅಂತ ಅನ್ಕೊಂತೀನಿ.
ಅವರ
ಇವ್ರು ನನ್ನ ನಾದ್ನಿ ಮಕ್ಕಳು, ಅವ್ರು ನನ್ನ ಗಂಡ ಹೊಟ್ಟೋದ್ರು.
ನಿನ್ ನಾಲ್ದಿನ ಕಾಣಿಸ್ತಾ ಇಲ್ಲ ಅಲ್ಲಿ.
ಮಾತಾಡಿ ನನ್ನ ಯೂಟ್ಯೂಬ್ ಚಾನಲ್ ಬಗ್ಗೆ, ಹೇಗ್ ಬರ್ತಿದೆ?
ಇವರು ಅರ್ಪಿತಾ, ನನ್ನ ಸೊಸೆ.
ಹೊಸ ಹೊಸ ಚಾನೆಲ್. ಅವ್ರ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಆದಷ್ಟು ಶೇರ್ ಮಾಡಿ.
ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ.
ಇವಳದು ಚಾನೆಲ್ ಇದೆ, ಬಟ್ ಸ್ವಲ್ಪ ಸ್ಟಾಪ್ ಮಾಡ್ಬಿಟ್ಟಿದ್ದಾಳೆ, ಮತ್ತೆ ಕಂಟಿನ್ಯೂ ಮಾಡ್ಬೋದೇನೋ ಗೊತ್ತಿಲ್ಲ. ಸೊ ಬನ್ನಿ, ನೆಕ್ಸ್ಟ್ ಏನೇನ ಇದು dance ಪ್ರೋಗ್ರಾಮ್ ಇದೆ ಅಲ್ಲ, ಸಂಗೀತ dance ಎಲ್ಲ ಇದೆ, ನೋಡೋಣ ಹೇಗೆ ನಡೆಯುತ್ತೆ.
ಸಂಗೀತ ಇದೆ ಇವತ್ತು.
ಫ್ರೆಂಡ್ಸ್, ನಾನು ನೆಕ್ಸ್ಟ್ ನನ್ನ ಓನ್ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತೀನಿ.
ಓ, ಹೌದಾ?
ದಯವಿಟ್ಟು ನೀವೆಲ್ಲ ನೋಡಿ ನಮಗೆ ಸಹಕರಿಸಿ. ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಆಂಟಿದು ಓಪನ್ ಮಾಡಿ
ಆದಷ್ಟು.
ಫಸ್ಟ್ ಓಪನ್ ಆಗ್ಲಿ, ಅದಾದ್ಮೇಲೆ ಇದೆಲ್ಲ ಮಾಡಿ.
ನಾನು ಚಾನಲ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಟ್ ಇನ್ನೂ ಓಪನ್ ಮಾಡಿಲ್ಲ ಅಂತ ಮಾಡ್ತಾರಂತೆ. So please
YouTube channel open
ribbon cutting ಆಗ್ಬೇಕು.
Thank you.
Thank you.
Bye.
ನನ್ನ ನಾದಿನಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆಂದ ಕಾಣಿಸ್ತಿದ್ದಾಳೆ ಅಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಅವಳಿಗೆ ತುಂಬ ಆಸೆ ಇತ್ತು ಈ ಥರ ಗ್ರ್ಯಾಂಡಾಗಿ ಆಗಬೇಕು ಅಂತ. ಸೊ ಅವಳ ಆಸೆಯಂತೆ ಆಗ್ತಿದೆ ಮದುವೆ. ಆ್ಯಂಡ್ ಹಾಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ರೆಸಾರ್ಟ್ ಎಲ್ಲ ಒಂದು ರೌಂಡ್ ಹಾಕ್ಕೊಂಡು ಬಂದ್ವಿ.
ಇಲ್ಲೆಲ್ಲ ನೀರ್ ಬರುತ್ತೆ. ಫಂಕ್ಷನ್ ಟೈಮು ನೀರ್ ಬರುತ್ತೆ ಈ ಕಡೆ.
ಸಂಜೆ 5 ಗಂಟೆ ಆಗಿದೆಯಲ್ಲ, ಸೊ ಹಾಗಾಗಿ ಕಾಫಿ ಇಲ್ಲ ಟೀ ಕುಡಿಯೋಣ ಅಂದ್ಕೊಂಡು ಹೋಗ್ತಾ ಇದ್ದೀವಿ.
ಪಂಚೆ ಮತ್ತೆ ದಾರ
ಎಲ್ಲಿ ಚಿನ್ನಿ?
ಏನು?
ಹಾಕೊಂಡವ್ರಲ್ಲ ಅವ್ರು ನಂಗೆ ಕಿಂಡರ್ ಜಾಯ್
ಕಾಫಿ ಟೀ.
ಇಲ್ಲೇ ಇರಬೇಕು, ಮಮ್ಮಿ ಬರ್ತೈತೆ.
ಕೊಟ್ಟಿದ್ರು.
ಇದು ಬಂದು ಅಡುಗೆ ಏರಿಯಾ, ಬಟ್ ತುಂಬ ಚೆನ್ನಾಗಿದೆ, ವಿಶಾಲವಾಗಿದೆ. ಹಾಗಾಗಿ ನನ್ನ ಮಗಳು ಮಕ್ಕಳ ಜೊತೆ ಸ್ವಲ್ಪ ಆಟ ಆಡ್ತಿದ್ದಾಳೆ, ಫುಲ್ ಖುಷಿಯಾಗಿದ್ದಾಳೆ ಅವಳು. ಸೊ ಅವಳು ಎಲ್ಲರ ಜೊತೆನೂ ಆಟ ಆಡ್ತಿದ್ದಾಳೆ ಇಲ್ಲಿ ಓಡಾಡಿಕೊಂಡು.
ನನ್ನ ಮಗಳು ಫುಲ್ ಖುಷಿ ಆಗ್ಬಿಟ್ಟಿದ್ದಾಳೆ. ಇಲ್ಲಿ ನೈಟ್ ಊಟಕ್ಕೆ ತಯಾರಿ ನಡೀತಿದೆ.
ಸೊ ಹಾಗೆ ನಮ್ಮತ್ತೆ ಮೆಹಂದಿ ಹಾಕಿಸ್ಕೊಂಡು ಆಲ್ರೆಡಿ ಸಂಗೀತಕ್ಕೆ ರೆಡಿ ಆಗಿಬಿಟ್ಟಿದ್ರು.
ಇದ್ರ ಅಂಜು ಹಾಕೋದು. ಇದು ಸಂಗೀತ್ ಔಟ್ಲುಕ್ಕಾ? ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗೋಣ ಬನ್ನಿ. ಈಗ
ನೀ
ತಯಾರಿ ಮಾಡ್ಕೊಂತಿದ್ದಾರೆ. ನೆಕ್ಸ್ಟ್ ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗೋಣ.
ಓಯ್.
ಎಲ್ಲ ಕಡೆ ಎಲೆ ಬಿದ್ದಿತ್ತು ಮತ್ತೆ ಈ ಕಡೆ ಒಂದು ಬಾಲು ಬಿದ್ದಿತ್ತು.
ಅಮ್ಮ ತುಂಬಾ ದೊಡ್ಡದಾಗಿದೆ. ಆ್ಯಕ್ಚುಲಿ ತುಂಬ ಸುಸ್ತಾಗ್ಬಿಟ್ಟಿದೆ. ಮೈಸೂರಿಂದ ಬ್ಯಾಂಗ್ಳೂರ್ವರೆಗೂ ಟ್ರಾವೆಲ್ ಮಾಡೋದು ತುಂಬ ಹಿಂಸೆ ಆಗಿದೆ. ಈಗ ಇಲ್ಲಿಗೆ ಬಂದಮೇಲೆ ಏನೋ ಒಂಥರ ರಿಲ್ಯಾಕ್ಸ್ ಮೂಡಲ್ಲಿದ್ದೀವಿ, ಒಂಥರ ಚೆನ್ನಾಗಿದೆ.
ಆ್ಯಂಡ್ ದೊಡ್ಡೋರು ಆಟ ಆಡೋಕ್ಕೆ ಕ್ರಿಕೆಟ್ ಏರಿಯಾ ಕೂಡ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
ಅಲ್ಲಿ ನೋಡಿ ಮಾವಿನಕಾಯಿ ಇದೆ ಇಲ್ಲಿ.
ಆ ಕಡೆ ಸೈಡ್ ಅಂತೂ ಫುಲ್ ಕಾಡು ಥರ ಇದೆ.
ಡಾಗಿ ಬೇರೆ ಇದೆ.
ಆ್ಯಂಡ್ ಆ ಕಡೆ ಸೈಡ್ ಬಂದರೆ ಎಷ್ಟು ಮಾವಿನಕಾಯಿ ಇದ್ದು ಅಂದರೆ ಫ್ರೆಂಡ್ಸ್, ತುಂಬ ಇತ್ತು. ಹಾಗಾಗಿ ನಾವೊಂದೆರಡು ಕಿತ್ಕೊಂಡ್ವಿ, ಚೆನ್ನಾಗಿರುತ್ತೆ ಅಂತ.
ಅಲ್ಲಿ ನಾಯಿ ಇದೆಯಲ್ಲ, ಹಾಗಾಗಿ ಅದನ್ನ ಓಡ್ಸೋಕ್ಕೆ ಅಂತ ಹೋಗ್ತಾವಳು ನನ್ನ ಮಗಳು. ಓಡ್ಸು ಮನೆ ನಾಯಿನ, ನಾಯಿ ಓಡಿಸು ಓಡಿಸು ಬೇಗ. ಈಗ ಹುಡುಗ ಬರೋ ಟೈಮ್ ಆಯಿತು, ಆರತಿ ಮಾಡಿ ಒಳಗೆ ಕರ್ಕೊಳ್ಬೇಕು. ಸೊ ಈಗ ಎಲ್ಲರೂ ಹೋಗಿ ಆರತಿ ಮಾಡಿ ಒಳಗೆ ಕರ್ಕೊಳ್ತೀವಿ, ಬನ್ನಿ.
ನಮ್ಮ ಕಡೆ ಹುಡುಗ ಬಂದಾಗ ಆರತಿ ಮಾಡ್ತೀವಿ. ಸೊ ಹಾಗಾಗಿ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ.
ಹುಡುಗ ಬಂದ್ರೆ ಸಾಕು ಒಳಗೆ, ಆಮೇಲೆ ಇಸ್ಕೊಳ್ಳೋದು ಯಾರಾದ್ರೂ ಮಾಡ್ಬಿಟ್ಟು ಇಸ್ಕೊಳ್ಳಿ.
ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ಆಲ್ರೆಡಿ ಹುಡುಗ ಬಂದು ವೆಯ್ಟ್ ಮಾಡ್ತಿದ್ರು. ಮಿನಿಮಮ್ ಇಲ್ಲ ಅಂದರೂ ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದ್ದಾರೆ.
ಏನಪ್ಪ?
ಸೊ ಹಾಗಾಗಿ ನಾವು ಸ್ವಲ್ಪ ಬೇಗ ಬೇಗ ಎಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡಿಕೊಂಡು ಆರತಿ ತಗೊಂಡು ಹೋದ್ವಿ.
ಹಾ, ಬರ್ತಾರೆ ಇರೋ. ಏ, ನಿಂತ್ಕೊಂಡೆ ಕಾಲ್ಗೆ ಬಿಟ್ಕೊಳ್ಳೋದು.
ಆ್ಯಕ್ಚುಲಿ ಫ್ರೆಂಡ್ಸ್, ಸಂಗೀತ್ ಬಂದು 7ಗಿರೋದ್ರಿಂದ ನಮಗೆ ಟೈಮ್ ಇರಲಿಲ್ಲ. ಸೊ ಹಾಗಾಗಿ ಬೇಗ ಬೇಗ ಹುಡುಗನ್ನ ಕರ್ಕೊಳ್ಳೋ ಶಾಸ್ತ್ರ ಮಾಡಬೇಕಿತ್ತು. ಸೊ ಎಲ್ಲ ಬೇಗ ಬೇಗ ಮಾಡಿ ಕರ್ಕೊಂಡ್ವಿ.
ಇಮ್ಡಿಗೆ ಹಾಕಮ್ಮ.
ಆ್ಯಂಡ್ ಆ ಕಡೆ ಬಂದು ಸಂಗೀತಕ್ಕೆ ಎಲ್ಲ ಡೆಕೋರೇಷನ್ಸ್ ಎಲ್ಲ ರೆಡಿ ಮಾಡ್ತಾಯಿದ್ರು. ಸೊ ನಾವಿಲ್ಲೆಲ್ಲ ಮುಗಿಸ್ಕೊಂಡು ಹೊರಟ್ವಿ.
ಇಲ್ಲಿ ಸ್ನ್ಯಾಕ್ಸ್ಗೆಲ್ಲ ರೆಡಿ ಮಾಡಿದ್ದಾರೆ. ಸಂಗೀತಕ್ಕೆ ಈ ಥರ ರೆಡಿ ಆಗಿದೆ.
ಆ್ಯಂಡ್ ಈ ಕಡೆ ಸ್ನ್ಯಾಕ್ಸ್ಗೆಲ್ಲ ರೆಡಿಯಾಗಿತ್ತು.
ಬೇಡ ಬೇಡ, ಅವಳಿಗೆ ಬೇಡ, ನೀನು ಕುಡಿ.
ಸ್ನ್ಯಾಕ್ಸ್ ಬಂದು ತುಂಬ ಚೆನ್ನಾಗಿತ್ತು. ಮೂರು ಥರ ಸ್ನ್ಯಾಕ್ಸ್ ಇತ್ತು. ಒಂದು chilli paneer and jackfruit kebab and juice, ಮತ್ತು ಚುರ್ಮುರಿ ಕೂಡ ಮಾಡಿದರು. ತುಂಬ ಚೆನ್ನಾಗಿತ್ತು. ನಾನು ಆ್ಯಕ್ಚುಲಿ ಸಂಗೀತ್ ಪ್ರೋಗ್ರಾಮ್ ಇರೋದ್ರಿಂದ ಅಷ್ಟಾಗೇನು ರೆಡಿಯಾಗಿರಲಿಲ್ಲ, ಜಸ್ಟ್ ಸಿಂಪಲ್ಲಾಗಿ ರೆಡಿಯಾಗಿದ್ವಿ.
ಏಯ್, ಅಲ್ಲೇ ಸಿಗ್ತಾರ ಅಲ್ಲಿ ಡಸ್ಟ್ಬಿನ್. ಆಮೇಲೆ ಅಮ್ಮ ಬೈತಾರೆ ಮೇಲೆ. ಒಂದ್ ಕುಡ್ದ ಮತ್ತೆ ಶೀತ ನೈಟ್ ಅಲ್ವಾ?
ಚಿನ್ನು ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ? ಓಹೋ,
ಅಲ್ಲ, ಬೀರ್ತಿನೇ ರೆಡಿ ಆಗಿಲ್ಲ, ಊರವ್ರಿಗೆಲ್ಲ ಹೇಳ್ತಾರ ಅವರು. ಅವ್ರ ಹಂಗೇನೆ ಪ್ರಭಾ, ಪ್ರಭಾ ಹಂಗೇನೆ.
ಸಂಗೀತ ಇನ್ನೇನೋ ಸ್ಟಾರ್ಟ್ ಆಗುತ್ತೆ. ಎಲ್ಲ ಅರೇಂಜ್ಮೆಂಟ್ಸ್ ನಡೀತಿದೆ. ಇನ್ನೂ ಹುಡುಗಿ ಬಂದಿಲ್ಲ. ಬಂದ್ಮೇಲೆ ನೋಡೋಣ ಅವಳ ಔಟ್ಲುಕ್ ಹೇಗಿದೆ ಅಂತ. ಬಾಯಿ ಒರ್ಸ್ಕೊಂಬನ್ನೆ, ಬಾಯಿ ಒರ್ಸ್ಕೊ. ಅಯ್ಯೋ,
ಏಯ್.
ಸೂಪರ್ ಸರ್ ಅದು. ಸೊ ಬಾಯಲ್ಲಿ ಮಾತಾಡಲ್ಲ, ವಿಸಿಲ್ ಹೇಳ್ತೀವಿ ಅಂತ. Super, thank you so much. ಎಲ್ಲರಿಗೂ ಪ್ರೀತಿಯಿಂದ ಸ್ವಾಗತ. ಅಂಡ್ ಕೆಲವೇ ಕ್ಷಣದಲ್ಲಿ the most awaited event, ನಮ್ಮ ಕಾರ್ಯಕ್ರಮ ಶುರು ಮಾಡೋಕ್ಕೆ ಎಲ್ಲರೂ ಸಹ ವೆಯ್ಟ್ ಮಾಡ್ತಾ ಇದೀವಿ. ಅಂಡ್ ಮುಖ್ಯವಾಗಿ ಇಲ್ಲಿ ಎಷ್ಟು ಜನ ಈಗ actually you have to make some noise. ಏನ್ ಪುಟಾಣಿ, ನನಗೆ ಕಾಂಪಿಟೇಷನ್ ಕೊಡ್ತಾ ಇದ್ದಿಲ್ಲಪ್ಪ. ಓಕೆ, ಸೊ ಇಲ್ಲಿ ಎಷ್ಟು ಜನ ನಮ್ಮ ಹೀರೋ ಕಡೆಯವರಿದ್ದೀರಾ, ಒಂದ್ ಸ್ವಲ್ಪ ಜೋರಾಗಿ ಸೌಂಡ್ ಮಾಡಬೇಕು ನಿಮ್ಮ ವೋಟ್ಸ್ ಅಲ್ಲಿ. Come on, make some noise everybody. And ಇಲ್ಲಿ ನಮ್ಮ ಎಷ್ಟು ಜನ ನಮ್ಮ ಹೀರೋಯಿನ್ ಕಡೆಯವರಿದ್ದೀರಾ, ಮೇಕ್ ಸಮ್ ನಾಯ್ಸ್. ಸೂಪರ್. ಬರ್ತಾರೆ ಬರ್ತಾರೆ, ಇನ್ನೇನು ಕೆಲವೇ ಕ್ಷಣದಲ್ಲಿ ಬರ್ತಾರೆ. ಬಟ್ ಪ್ರೋಗ್ರಾಮ್ ಶುರು ಮಾಡೋಕ್ಕಿಂತ ಮುಂಚೆ ಒಂದು ರಿಕ್ವೆಸ್ಟ್. ಏನ್ ನಾವ್ ಈಗ ಏರಿಯಾದಲ್ಲಿ ಇದ್ದೀವಿ, ಇದು ನಮ್ಮ ಇವೆಂಟ್ ಏರಿಯಾ ಆಗಿರುತ್ತೆ. ಸೊ ರೈಟ್ ಸೈಡ್ ಅಲ್ಲಿ ಸ್ಟ್ರೇಟ್ ಆಗ್ಲಿ ಲೆಫ್ಟ್ ರೈಟ್ ಆಗ್ಲಿ ಯಾರ್ಯಾರು ಕಾರ್ ಪಾರ್ಕ್ ಮಾಡಿದೀರಾ, ಒಂದೇ ರಿಕ್ವೆಸ್ಟ್, ದಯವಿಟ್ಟು ಈ ಕಡೆ ಪಾರ್ಕಿಂಗ್ ಲಾಟ್ ಇದೆ, ಪಾರ್ಕ್ ಮಾಡಬೇಕು. Because ಹುಡುಗ ಹುಡುಗಿದ ಒಂದು ಎಂಟ್ರಿ ವಿಡಿಯೋ ಎಲ್ಲ ತಗೋತೀವಿ. ಸೊ ಕಾರ್ಗಳು ಅಡ್ಡ ಇದ್ರೆ ಚೆನ್ನಾಗಿರಲ್ಲ ಅನ್ನೋದು ಒಂದು ರಿಕ್ವೆಸ್ಟ್ ಅಷ್ಟೇ. I request all of you to please park your vehicle the left side of this arena, please everybody.
okay.
ಯಾರ್ಯಾರ್ದೆಲ್ಲ car ಅಲ್ಲಿ ಪಾರ್ಕ್ ಆಗಿದೆ, ಅಂಡ್ ಒಂದು ನಮ್ಮ ಈವೆಂಟ್ ಅವ್ರದ್ದು ಕಾರ್ ಅಥವಾ ಈವೆಂಟ್ ಅವ್ರ ವೆಹಿಕಲ್ ಇದೆ, ಖಂಡಿತ ಅದನ್ನ ರಿಮೂವ್ ಮಾಡ್ತಾರೆ. ಅದು ಬಿಟ್ಟು
ಕೀ ಇದೆಯಾ?
Check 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 check
ಆಯ್ತಾ? I hate you. I hate you.
check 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 check.
And ಇಲ್ಲಿ ಆ್ಯಂಕರ್ ಬಂದು ನಮ್ಮ ಮೈಸೂರಿನವರು.
ಹೇಗಂತೀವಿ ನಾರ್ಮಲಿ? ಹೌದು ಅಂತೀವಿ, ಕರೆಕ್ಟಾ?
ಎಲ್ಲಿ ಅಮ್ಮ?
ಇಲ್ಲ ಅನ್ಬೇಕಾದ್ರೆ ಹೀಗಂತೀವಿ ಅಲ್ವಾ?
ಸೊ ಇಲ್ಲಿ ಎಸ್ ಆರ್ ನೋ ಗೇಮ್ ಆಡ್ತಿದ್ವಿ.
It is opposite. ನೀವು ಬಾಯಲ್ಲಿ ಎಸ್ ಅನ್ಬೇಕಾದ್ರೆ ಎಸ್ ಅನ್ಬೇಕು, ನೋ ಅನ್ಬೇಕು ಅಷ್ಟೇ, ಆಯ್ತಾ? ಅಂಡ್ ನಿಮ್ಮ ಪಕ್ಕದಲ್ಲಿ ನಿಮ್ಗೆ ಗೊತ್ತಾಗತ್ತೆ ಈಗ. ಯಾರು ಮ್ಯಾಮ್? ದಿವ್ಯಾ ಮೇಡಮ್.
ಏಯ್ ಹೋಗಿ.
ದಿವ್ಯಾ ಮೇಡಮ್ ಎಲ್ಲಿದ್ದಾರೆ? ದಿವ್ಯಾ ಮೇಡಮ್ ಪಾಪು. Okay, ready, let us quickly go ನಾವ್. Ready ma'am? Okay, ಚಲೋ. ಇಲ್ಲಿಂದ ಅರ್ಪಿತಾ ಮೇಡಮ್ don't worry, ಇಲ್ಲಿಂದ ಶುರು ಆದಾಗ ನಿಮಗೆ ಆಟ ಅರ್ಥ ಆಗುತ್ತೆ, ಆಯ್ತಾ? ತುಂಬಾ ಯೋಚನೆ ಮಾಡಬಾರ್ದು ಅಂತ, ಅದಕ್ಕೆ ಇಲ್ಲಿಂದ ಶುರು ಆದಾಗ you'll get to know.
ಆಯ್ತು.
Ready ma'am?
Yes. No. Yes. No. Yes. No.
Okay, ನಿಮ್ ಹೆಸರು?
Tanishka.
Can you clap for Tanish? ಅಯ್ಯೋ ತನಿಷ್ಕಾ, ನೀವ್ ಯಾರು ಅಂತ ಇವಾಗ ಗೊತ್ತಾಯ್ತು ನನಗೆ. Can you clap for Tanishka Kidibhai? Thank you so much ಪುಟ್ಟಮ್ಮ, ಕೂತ್ಕೊಳ್ಳಿ. Okay, ready, let's clap for her. And yes madam, out ಆದ್ಮೇಲೆ ಹೆಂಗ್ ಬೇಕಾದ್ರೆ ಶುರು ಮಾಡ್ಬೋದು.
Yes.
No.
Yes.
ಚಿಕ್ಕ ಮಕ್ಕಳಿಗೆ ಸದ್ಯಕ್ಕೆ ಬೇಡ.
Yes. No.
Lovely.
Yes.
Okay, so ಇಲ್ಲಿ ಆದ್ಮೇಲೆ I am not gonna come there and I'm gonna continue. ಇಲ್ಲಿ ನಾನೇ ಕಂಟಿನ್ಯೂ ಮಾಡ್ತೀನಿ. ಓಕೆ, ಸೊ ಈಗ ಅವ್ರು ಎಸ್ ಅಂತ ಹೇಳಿದ್ರು, ನೀವು ಬಾಯಲ್ಲಿ ನೋ ಅನ್ಬೇಕು, ಬಟ್ ಜಸ್ಟ್ ಉಲ್ಟಾ.
No.
ವಾ, ಔಟ್.
ನಿಮ್ ಹೆಸರು? ನಿಮ್ ಹೆಸರು?
Chandrika.
Can you clap for Chandrika madam? ಒಂದು ಜೋರದ ಚಪ್ಪಾಳೆ ಬರ್ಲಿ. ಕುತ್ಕೊಳ್ಳಿ madam. Thank you. Ready ma'am?
Yes.
No.
Yes.
Bottle ಇಲ್ಲ.
No. Yes. No. Yes. No. Yes.
ಯಪ್ಪ, ಔಟ್. ನಿಮ್ಮ ಹೆಸರು?
No.
Can you clap for Archana? ಒಂದು ಜೋರದ ಚಪ್ಪಾಳೆ ಬರ್ಲಿ. ಸಿ, ಎಲ್ಲರೂ ಎಷ್ಟೋ ಮಟ್ಟಿಗೆ ಪ್ರಾಕ್ಟೀಸ್ ಮಾಡಿ ರೆಡಿಯಾಗಿ ಬಂದ್ಬಿಟ್ಟಿದ್ದೀರ ಅನ್ನೋದು ನಂಗೆ ಗೊತ್ತಾಗ್ತಾ ಇದೆ actually. Ready ma'am?
Yes.
ಹೋಗು ಮತ್ತೆ ನೀನು.
Yes. No.
ಹ್ಞೂ.
ದೊಡ್ಡಮ್ಮ ಔಟ್. ದೊಡ್ಡಮ್ಮ ಒಂದು ಜೋರದ ಚಪ್ಪಾಳೆ. ಮೇಡಮ್, ನಿಮ್ಮ ಹೆಸರು?
Shashikala.
Shashikala ಮೇಡಮ್ಗೆ can we clap everybody? Thank you so much madam. Ready sir?
Yes.
ಏ ಅಲ್ಲಿ ಇಲ್ಲ, ಮಕ್ಳಿಗಿಲ್ಲ ಇದು.
No. Yes. No.
ನೀನ್ ದೊಡ್ಡವನಾಗು, ಆಮೇಲೆ
Yes.
ಹಾ ಸರ್, ನಿಮ್ಮ ಹೆಸರು?
ಆಡುವ.
Chandregowda.
Chandregowda sir, ನಾನು ಹೇಳೋದಕ್ಕೆ ಪ್ರೀತಿಯಿಂದ ಬಂದಿದ್ದಾರೆ. ಒಂದು ಜೋರ್ದ ಚಪ್ಪಾಳೆ ಬರ್ಲಿ. Thank you so much sir. ಕುತ್ಕೊಳ್ಳಿ. ಅಂಡ್ ನೀವು ಹತ್ರ ಬನ್ನಿ ಮ್ಯಾಮ್, ಹತ್ರ ಬನ್ನಿ. Ready, let us start, let us not waste time. Ready ma'am?
Yes. No. Yes. No. Yes.
ಔಟ್.
ಎಷ್ಟ್ರ ಮಟ್ಟಿಗೆ ಮೈಂಡ್ ನ ಪ್ರಿಪೇರ್ ಮಾಡಿದಾರೆ ಅಂದ್ರೆ ಎಕ್ಸ್ಪ್ರೆಷನ್ ಸೀರಿಯಸ್ ಆಗಿದ್ರೆ ನೆಕ್ಸ್ಟ್ ಅಂತ. ಕರೆಕ್ಟ್, ಸರಿ ಹೇಳ್ಬೇಕಲ್ವಾ? ಏನ್ ಇನ್ನೊಂದ್ಸಲ ಹೇಳಿ.
ಸಾನು, ಈ ಕಡೆ ಬಾ ಸಾನು.
ಕರೆಕ್ಟ್, ಸೂಪರ್.
ಸಾನು.
ನಿಮ್ಮ ಹೆಸರು? ಹರಿಪ್ರಿಯಾ ಅವ್ರಿಗೆ can we clap everybody? Thank you Haripriya. Ready ma'am?
Yes. No. Oh.
What's your name? Priyanka, thank you. Please settle down.
ಏ ಇರಿ, ಈ ಕಡೆ ಬಾ.
Thank you so much.
No.
No.
ಹ?
Yes. No. Yes. No.
No.
ವಾ ಮಂಗಿ.
Okay, ನಿಮ್ಮ ಹೆಸರು? ಅರ್ಪಿತಾ ಅವ್ರಿಗೆ can we clap? Thank you so much. ಕುತ್ಕೊಳ್ಳಿ. And here we have three. So ಅದಕ್ಕೆ let's see who's gonna win.
Actually game ಬಂದು ಟ್ರಿಕ್ಕಿಯಾಗಿತ್ತು, ಸೊ ಔಟ್ ಆದೆ.
Ready ma'am?
No.
<laughs> ಯಾರು ಔಟು? ಯಾರು ಔಟು?
ಅವರೇ ಔಟ್ ಔಟ್.
ಅಕ್ಕ ಔಟಾ? ಎಲ್ಲರೂ ಅಬ್ಸರ್ವ್ ಮಾಡ್ತಿದ್ದಾರೆ. ನಿಮ್ ಹೆಸರು? Thank you ವರ್ಷ. ವರ್ಷ ಅವ್ರಿಗೊಂದು ಜೋರ್ದ ಚಪ್ಪಾಳೆ ಬರ್ಲಿ. Ready ma'am? So ನಾನಿವಾಗ ಬಾಯಲ್ಲಿ ಎಸ್ ಅಂದಾಗ ನೀವು ಉಲ್ಟಾ ನೋ ಅಂತ ಹೇಳ್ಬೇಕು. ಓಕೆ, ನಾನ್ ನೋ ಅಂದಾಗ ನೀವು ಎಸ್ ಅನ್ಬೇಕು. Okay, so it is no.
No.
Yes ಅನ್ಬೇಕು ನೀವು.
Okay, okay, sorry.
ಹಾ ಹಾ
Yes.
No. Yes. Lovely. So out of the game.
out.
ನಿಮ್ ಹೆಸರು?
ಈಗ.
ವಿನ್ನರ್ಸ್ ಒಂದು ಜೋರ್ದ ಚಪ್ಪಾಳೆ ಬರ್ಲಿ. ಆಟ ಆಡಿ ಗೆದ್ದವ್ರಿಗೆ ಏನು ಅಂದ್ರೆ ಇವತ್ತು ಊಟದಲ್ಲಿ ಒಂದು extra sweet.
ಸೊ finally ಹುಡುಗ ಹುಡುಗಿ ಎಂಟ್ರಿ ಆದರು.
Thank you so much.
तुमको पाया है तो जैसे खोया हूँ, कहना चाहूँ तो तुमसे क्या कहूँ, तुमको पाया है तो जैसे खोया हूँ, कहना चाहूँ भी तो तुमसे क्या कहूँ, किसी ज़बान में वो लफ्ज़ ही नहीं कि जिनमें तुम हो तुम्हें बता सकूं। अगर कहूँ तुमसा हसी कायनात में नहीं है कहीं, तारीफ ये भी तो सच है कुछ भी नहीं, तुमको पाया है तो जैसे खोया हूँ।
ಸಾಕು ಸಾಕು ಸಾಕು.
ಆ್ಯಂಡ್ ಆಲ್ಸೋ ನಮ್ಮ ಫ್ಯಾಮಿಲಿ ಕೂಡ ಸೂಪರ್ ಡೂಪರ್ ಡ್ಯಾನ್ಸ್ ಮಾಡಿದ್ವಿ.
ಅಲ್ಲೇ ಬಂದು ಹೋಗೋಣ, ಚೆನ್ನಾಗಿರೋದು. ಮಮ್ಮಿನೇ ಸರಿ. ಪಾಪು.
ಹುಡುಗಿ ಅಲ್ಲಿ ಇಟ್ಬಿಡ್ತು ಹೋಗ್ಬಿಟ್ಟು ಕರ್ಕಂಡೆ ಅಲ್ಲಿ ಹೋಗು.
ಫ್ಯಾಮಿಲಿ dance ಎಲ್ಲ ಆದಮೇಲೆ ನನ್ನ ಮೋಸ್ಟ್ ಫೇವ್ರೆಟ್ ಟಾಸ್ಕ್ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಇದು ಬಂದು ಟಾಸ್ಕ್, ಬಟ್ ನನ್ನ ಲೈಫ್ನಲ್ಲಿ ಬೆಸ್ಟ್ ಬೆಸ್ಟ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ನನ್ನ ಗಂಡ ನನಗೆ ಪ್ರಪೋಸ್ ಮಾಡಿದ ಕ್ಷಣಗಳು ನನ್ನ ಲೈಫ್ನಲ್ಲಿ ಒಂದು ಬೆಸ್ಟ್ ಮೂಮೆಂಟ್ ಅಂತಲೇ ಹೇಳ್ತೀನಿ. ತುಂಬ ಖುಷಿಯಾಗಿದ್ದ ಕ್ಷಣಗಳು ನನಗೆ. ಎಷ್ಟು ಖುಷಿ ಆಯಿತು ಅಂದರೆ ನನ್ನ ಲೈಫ್ ಜರ್ನಿಲೇ ಇದೊಂದು ಬೆಸ್ಟ್ ಪಾರ್ಟ್ ಅಂತಲೇ ಹೇಳ್ತೀನಿ. ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ಆ್ಯಕ್ಚುಲಿ ಅವ್ರಿಗೆ ಶೈ ನೇಚರ್, ಬಟ್ ಅಷ್ಟು ಜನಗಳ ಮಧ್ಯೆ ಅದನ್ನೆಲ್ಲ ಬಿಟ್ಟು ನನಗೆ ಪ್ರಪೋಸ್ ಮಾಡಿದ್ರು. ಆ್ಯಕ್ಚುಲಿ ಎಲ್ಲ ಹುಡುಗಿಗೂ ಆಸೆ ಇರುತ್ತೆ ಪಬ್ಲಿಕಲ್ಲಿ ಪ್ರಪೋಸ್ ಮಾಡಬೇಕು ಅಂತ. ಆ್ಯಕ್ಚುಲಿ ನನಗೂ ಹಾಗೆ ಆಸೆ ಇತ್ತು. ಅದನ್ನು ಲೈಫಲ್ಲಿ ನೆರವೇರಿದ ಕ್ಷಣ ಅಂತಲೇ ಹೇಳ್ಬೋದು. ಬ್ಯೂಟಿಫುಲ್ ಆಗಿತ್ತು ಆ ಕ್ಷಣ ನನಗೆ.
No, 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 definitely task ಅದು. ಇಲ್ಲ ಅಂದ್ರೆ ಅವ್ರು ಇಲ್ಲೇ ಸ್ಟೇಜ್ ಮೇಲೆ ಅವ್ರು ಏನ್ ಕೇಳೋದು ಅದೇ ಕೊಡ್ಬೇಕು. That is the challenge. ಹಾ, ರೆಡಿ ರೆಡಿ ಸರ್. ಸರ್, ನೀವು ಸರ್ ಕೊಡಂಗಿಲ್ಲ, ನೀವು ಮೇಡಮ್ ಕೊಡ್ಬೇಕು.
ಇಂಪನಾಗೆ ಅಜೀಜ್ ಅಣ್ಣನ್ ಕೊಟ್ಟಿದ್ದಾರೆ. ಸೊ ಅವ್ರು ರಿಪೀಟ್ ಮಾಡ್ಬೇಕಾ? ಹಂಗಲ್ಲ, ಅವ್ರು ಹೇಳಿದ್ದು ರಿಪೀಟ್ ಮಾಡ್ಬೇಕಂತ ಆಯ್ತು ಬಿಡಪ್ಪ.
ಟಾಸ್ಕ್ ಅಂದ್ರೆ ಹೋದ್ ಸರಿ ಟಾಸ್ಕ್ ತರ ಇರ್ಬೇಕಲ್ವಾ?
ಈಗ ರಿಪೀಟ್ ಹೈಟ್ ಸಾಲಲ್ಲ ಅಂದ್ರೆ ಚೇರ್ ಹಾಕುವ ಮೇಡಮ್ಗೆ ಹಾಕ್ತೀವಿ ಮೇಡಮ್.
ಯಾವ ಸೀಮೆ ಟಾಸ್ಕ್?
ಮೇಡಮ್, ಹೈಟ್ ಸಾಲಲ್ಲ ಅಲ್ಲ, ಲೈಫ್ ಟೈಮು ಹಿಂಗೆ ಆಕ್ಚುಲಿ ಇರಬೇಕು ಅಂತಂದಾಗ, so you have to utilise the strategy. ಹಿಂಗೆ ಹಿಡ್ಕೊಂಡು ಹಿಂಗೆ ಎಳ್ಕೊಳ್ಳಿ ಸರ್, ಅವರೇ ಬರ್ತಾರೆ ಈಗ. Ready ready, task, come on, let's go. ಹೆಂಗೆ? What is the challenge? ಏನ್ ಸರ್ ನೀವು ಅದು? Come on, let's go. Correct ಆಗಿಲ್ಲ ಸರ್, ಅಲ್ಲಿ ಅವ್ರು ಆಕ್ಸೆಪ್ಟ್ ಮಾಡ್ಬೇಕು ಸರ್. ಅವ್ರು ಒಂದು ಜಡ್ಜಸ್ ಕರೆಕ್ಟ್ ಆಗಿ ಅವ್ರು ಹೇಳ್ದಾಗ ಇಮಿಟೇಟ್ ಆಗ್ಬೇಕು. ಬೇಗ ಬೇಗ ಸರ್, ಕರೆಕ್ಟ್ ಆಗಿ ಒಂದು ಸಲ ಅವ್ರು ಹೇಳಿದ್ದ ಇಮಿಟೇಟ್ ಮಾಡೋದು, that is one time. Ready, come on sir, let's go. ಬೇಗ ಬೇಗ ಬೇಗ, ಇನ್ನು ಪರ್ಫಾರ್ಮೆನ್ಸ್ ಬಾಕಿ ಇದೆ, ಬೇಗ. ಓಕೆನಾ? ಆಮೇಲೆ ಇದು ಹೆಂಗೆ ಅಂದ್ರೆ, ಸಿಹಿ ಮುತ್ತು ಸಿಹಿ ಮುತ್ತು ಇನ್ನೊಂದು, ಕೆನ್ನೆಗೆ ಗಲ್ಲಕ್ಕೆ ಮತ್ತೊಂದು, ಕಂದ ಹಂಗೆ ಆಯ್ತದ actually. But still, can we clap? Okay madam, ಸ್ವಲ್ಪ ಮದುವೆ ಆಗಿ ಫಸ್ಟ್ ಇಯರ್ ಆನಿವರ್ಸರಿ ಟಾಸ್ಕ್ ಮಾಡೋಣ. But wonderfully done, both of you. Thank you so much. And can we clap Ajit sir and Impana ma'am? Thank you so much. ಬರ್ಲಿ ಒಂದು ಜೋರ ಚಪ್ಪಾಳೆ. So finally we have got Arpita and Dilip. Yes sir, ಬೇಗ ನೆಕ್ಸ್ಟ್ ಟಾಸ್ಕ್. Simple step. Propose ಮಾಡ್ತಾರೆ, ಸೊ ಅದನ್ನ ಅವರು ಖಂಡಿತ whatever the task you give. ಬೇಗ. ಮ್ಯೂಸಿಕ್ ಬೇಕಾ? ಮ್ಯೂಸಿಕ್ ಬೇಕಾ? ಬರ್ಲಿ ಸರ್ ಮ್ಯೂಸಿಕ್.
ಸರ್, ಮ್ಯಾಟ್ ಏನಾಯ್ತು ಗೊತ್ತಾ ಸರ್? ಒಂದ್ ನಿಮಿಷ, ಪಾಪ ಸರ್ದು ತಪ್ಪಿಲ್ಲ. ಆಕ್ಚುಲಿ ನೀವು ಅದೇನ್ ಮಾಡಿದ್ರೆ ಅವ್ರು ನೋಡಕ್ಕಾಗಲ್ಲ, ಯಾಕಂದ್ರೆ ಈ ಹೂವು ಎಲ್ಲಿ ಸಿಕ್ತು ನೋಡಲ್ಲ ಅಂತ he was planning.
ಬ್ಲರ್ ಕಾಣಿಸ್ತಾ ಇದೆ, Blur ಕಾಣಿಸ್ತಾ ಇದೆ.
ಇನ್ನೊಂದ್ಸಲ ಇನ್ನೊಂದ್ಸಲ ರಿಪೀಟ್ ಮಾಡಿ ತೋರಿಸ್ಬಿಡಿ ಸರ್. ಓಕೆ, ನೀವು ಹೂವು ನೋಡೋದು last.
ದಿವ್ಯಕ್ಕ, ಬ್ಲರ್ ಕಾಣಿಸ್ತಾ ಇದೆ.
Ma'am, that's for you now. Ready?
Blur.
Repeat, repeat more. Let's go.
Blur ಕಾಣಿಸ್ತಾ ಇದೆ ದಿವ್ಯಕ್ಕ, blur.
Come on, come on, let's go. Music, sir.
Blur ಕಾಣಿಸ್ತಾ ಇದೆ. ಬ್ಲರ್.
Sir, ready sir?
ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸೆಟ್ಟಾಯ್ತೀಗ ಬೇಗ ಬಾ.
Lovely. Thank you so much. And finally, dear couple, ಎಲ್ಲರ ಪ್ರೀತಿ ಸದಾ ಹೇಗೆ ಇರುತ್ತೆ ನಿಮಗೆ.
ಸೊ ಎಸ್ ಫ್ರೆಂಡ್ಸ್, ಇಲ್ಲಿಗೆ ಆ್ಯಕ್ಚುಲಿ ಮಳೆ ಜೋರಾಗಿ ಬಂದಿರೋದ್ರಿಂದ ಅರ್ಧಕ್ಕೆ ಸಂಗೀತ ಪ್ರೋಗ್ರಾಮ್ ನಿಲ್ತು. ಸೊ ಇವತ್ತೊಂದು ವ್ಲಾಗ್ ಇಷ್ಟೇ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಾಳೆ ಅರಿಶಿಣ ಶಾಸ್ತ್ರ ಇದೆ ಆ್ಯಂಡ್ ರಿಸೆಪ್ಷನ್ ಇದೆ ನೈಟು. ಸೊ ಅದನ್ನು ಬೇರೆ ವ್ಲಾಗ್ ಮಾಡ್ತೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Love you all.
ನನ್ನ ಜೀವ ನೀನು, ನನ್ನ ಧ್ಯಾನ ನೀನು, ನನ್ನ ನೋವು ನೀನು, ನನ್ನ ಹೃದಯ ಮಿಡಿತ ನೀನು, ನನ್ನ ಹೃದಯ ಬಡಿತ ನೀನು. ನೀ ನನ್ನ ಜೊತೆಗಿದ್ದರೆ ಸಮಯ ಸಾಲದು, ನನ್ನ ಹೃದಯದ ಪ್ರೀತಿಗೆ ಕಡಲು ಸಾಲದು.